ಒಂದು ಆಟೋ ಎತ್ಕೊಂಡ್ಬರ್ತಾರೆ, ಮನೆ ಮನೆಗೂ ರೋಡ್ ರೋಡ್ಗೆ ಆಟೋ ಎತ್ಕೊಂಬರೋದು, ನಾವು ಅನಾಥಾಶ್ರಮ ಮಾಡಿದೀವಿ ಅಂದ್ಬಿಟ್ಟು ಬಟ್ಟೆಗಳು ತೊಗೊಳೋದಾಗಿರ್ಬೋದು, ದುಡ್ಡುಗಳು ಇಸ್ಕೊಳೋದಾಗಲಿ, ಡಬ್ಬಾದಲ್ಲಿ ಬಂದು ಇಸ್ಕೊಂತಾರೆ. ಹೋಗ್ತಾ ಇದ್ದಾಗ ಹೋಗೋದಾರಲ್ಲಿ ಬಟ್ಟೆ ಬಿಸಾಕ್ತಾರೆ, ನಾನೇ ನೋಡಿದ್ದೀನಿ, ಬಟ್ಟೆ ಬಿಸಾಕ್ತಾರೆ, ದುಡ್ಡು ಇಟ್ಸ್ಕೊಂಡು ಹೋಗ್ತಾ ಇರ್ತಾರೆ. ಅದು ಎಲ್ಲಿ ಅನಾಥಾಶ್ರಮ ಮಾಡೋರು ಏನು ಎತ್ತ ನಮ್ಗೇನೂ ಗೊತ್ತಾಗಲ್ಲ.
ನಿಮ್ಮದು ಕಿರು ಪರಿಚಯ ನಮ್ಮ ವೀಕ್ಷಕರಿಗೋಸ್ಕರ.
ಸರ್, ನನ್ನ ಹೆಸರು Yelahanka Guru ಅಂದ್ಬಿಟ್ಟು, ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರು ಬಣದ ಜಿಲ್ಲಾಧ್ಯಕ್ಷರು, ವಿದ್ಯಾರ್ಥಿ ಘಟಕ. ನನ್ನ ಹೆಸರು ಸರ್.
ಸೊ ಇವತ್ತು ಯಾವ ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಕರೆಸಿರೋದು?
ಸರ್, ಇವತ್ತು ನಾನು ಚರ್ಚೆ ಮಾಡಬೇಕನ್ನೋ ವಿಷಯ ಏನಂದರೆ, ಅನಾಥಾಶ್ರಮ, ವೃದ್ಧಾಶ್ರಮ ಇದ್ರ ಬಗ್ಗೆ ಮಾತಾಡೋಕ್ಕೆ ನಾನು ಇದು ಇಚ್ಛೆ ಪಡ್ತಾಯಿದ್ದೀನಿ. ಇವತ್ತು ಮಾತಾಡ್ತಾ ಇರೋ ಉದ್ದೇಶ ಏನಂದರೆ, ಇವಾಗ ಬೆಂಗಳೂರಲ್ಲಿ ಹಳೆ ಹಳೆ ಅವಾಗೂ ಇವಾಗ ತುಂಬ ಚೇಂಜಸ್ ಆಗಿದೆ. ಇವತ್ತು ಹೆಂಗಾಗಿದೆ ಅಂದರೆ, ಎಲ್ಲರೂ ಬೀದಿ ಬೀದಿಗೂ ಅನಾಥಾಶ್ರಮಗಳು, ವೃದ್ಧಾಶ್ರಮಗಳು ತಲೆ ಎತ್ತಿದೆ. ಇದು ನಾನೇನು ಹೇಳ್ತೀನಿ, ಸರ್ಕಾರ ಮುಂದೆ ಬಂದಬೇಕು ಬರಬೇಕು. ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇದೆ, ಅವರು ಅದನ್ನು ಇದು ಇದಕ್ಕೆ ತಲೆ ಹಾಕಬೇಕು. ಯಾಕೆ ಗೊತ್ತಾ, ತ ಸುಮಾರು ಜನ ಊರು ಊರಲ್ಲೂ ಈ ಥರ ತಲೆ ಎತ್ತಿದೆ. ಏನಕ್ಕೆ ತಲೆ ಎತ್ತಿದೆ? ಮೊದಲು ಈ ಥರ ಪ್ರಚಾರ ಇದ್ದಿಲ್ಲ, ಏನಿದ್ದಿಲ್ಲ. ಇವಾಗ ಪ್ರತಿಯೊಂದು ಇದು ಒಂಥರ ಬಿಸ್ನೆಸ್ ಅಂದ್ಕೊಂಡಿದ್ದೀನಿ ನಾನು. ಪ್ರಾಮಾಣಿಕರಿದ್ದಾರೆ, ತುಂಬ ಜನ ಪ್ರಾಮಾಣಿಕರು ಕೆಲಸ ಮಾಡ್ತಿದ್ದಾರೆ. ಏನೋ ಏನೋ ವೃದ್ಧಾಶ್ರಮ ಆಗಿರ್ಬೋದು, ವಯೋವೃದ್ಧರದ ಆಶ್ರಮ ಆಗಿರ್ಬೋದು, ಮಕ್ಕಳ ಆಶ್ರಮ ಆಗಿರ್ಬೋದು, ಸುಮಾರಿದೆ, ಪ್ರಾಮಾಣಿಕರಿದ್ದಾರೆ. ಈ ನಡುವೆ ಕೆಲವರೆಲ್ಲ ಉಟ್ಕೊಂಡು ಏನು ಮಾಡಿದ್ದಾರೆ, ಇದನ್ನು ಒಂದು ಬಿಸ್ನೆಸ್ ಥರ ಮಾಡ್ಕೊಂಡಿದ್ದಾರೆ. ಪ್ರಾಮಾಣಿಕರಿದ್ದಾರೆ, ಜೊತೆಗೆ ಇವರು ಸೇರ್ಕೊಂಡು ಏನು ಮಾಡ್ತಾರೆ ಅಂದರೆ, ಎಲ್ಲೆಲ್ಲ ಒಂದು ಮನೆ ಕಟ್ಕೊಳೋದು, ಒಂದು ಮನೆ ತೊಗೊಳೋದು. ಮನೆ ತೊಗೊಂಡು ಏನು ಮಾಡ್ತಾವ್ರೆ ಅಂದರೆ, ಆ ಮನೆಯಲ್ಲಿ ಒಂದು ಐದು ಸಾವಿರ ಆರು ಸಾವಿರ ಮನೆ ತೊಗೊಂಬಿಟ್ಟು ಒಂದು ಐದು ಜನ ಹತ್ತು ಜನ ಅಂದ್ಕೊಂಡು ಬರ್ತಡೇಗಳು ಮಾಡ್ತೀವಿ ಅಂದ್ಬಿಟ್ಟು ಅವ್ರ ಹತ್ರ ಯಾರನ್ನ ಬರ್ತಡೇ ಮಾಡ್ಕೊಳಂಗಿದ್ರೆ ಅವ್ರ ಹತ್ರ ಒಂದು ಹತ್ತು ಸಾವಿರ ರೂಪಾಯಿ ಇಸ್ಕೊಳೋದು. ಈ ರೀತಿ ದುಡ್ಡು ಮಾಡೋಕ್ಕೆ ದಂಧೆಗೆ ಇಳಿದು ಬಿಟ್ಟಿದ್ದಾರೆ.
ಓಕೆ ಸರ್, ನೀವು ಎಲ್ಲಿ ನೋಡಿದ್ದೀರಾ ಇದು? ನೀವೆಲ್ಲ ಪ್ರತ್ಯಕ್ಷ ನೋಡಿದ್ದೀರಾ?
ಸರ್, ನಾನು ಒಬ್ಬ ರಕ್ಷಣಾ ವೇದಿಕೆ ಹುಡುಗನಾಗ ಏನು ಹೇಳ್ತೀನಿ ಅಂದರೆ, ನಾವು ಸುಮಾರು ಜಾಗದಲ್ಲೆಲ್ಲ ಓಡಾಡ್ತೀವಿ, ಪ್ರಾಮಾಣಿಕರು ತುಂಬ ಇದ್ದಾರೆ. ಹೇಳ್ಬೇಕಂದ್ರೆ ಆಟೋ ರಾಜ, ಆಮೇಲೆ ನಕ್ಷತ್ರನ ಒಬ್ಬ ಮಂಗಳಮುಖಿಯರು ಅವ್ರು ಮಾಡ್ತಿದ್ದಾರೆ, ನನಗೆ ಪ್ರಶಂಸೆ ಆಗುತ್ತೆ ಅವ್ರ ಬಗ್ಗೆ ಎಲ್ಲ ಮಾತಾಡಬೇಕಾದ್ರೆ. ಆದರೆ ಈ ನಡುವಿನಲ್ಲಿ ಕೆಲವರು ಇದ್ದಾರೆ, ಇವ್ರು ಏನಂದರೆ ಅವ್ರ ವೈಯಕ್ತಿಕ ಜೀವನ ನೆಡ್ಸ್ಕೊಳಕ್ಕೋಸ್ಕರ ಈ ಥರ ವೃದ್ಧಾಶ್ರಮ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂದ್ಕೊಂಡು ಪ್ರಚಾರಗಳು ಪ ಪಡ್ಕೊಂಡು ಯಾರೇ ಒಬ್ಬ ಸಹಾಯ ಮಾಡಿದ್ರೆ ಅದು ಪ್ರಚಾರ ಮಾಡೋಂಥ ಅವಶ್ಯಕತೆ ಇರಲ್ಲ. ಇದೇನಾಗಿದೆ ಅಂದರೆ ಬರ್ತಾ ಬರ್ತಾ ಫ್ಯಾಷನ್ ಶೋ ಥರ ತಿರುಗ್ತಿದೆ ಇದು ವೃದ್ಧಾಶ್ರಮ ಆಗಿರೋದು. ಇವಾಗ ಅವರು ಭಿಕ್ಷೆ ಬೇಡ್ತಾ ಇರ್ತಾರೆ, ಅವ್ರ ತಂದೆ ಇವ್ರು ಸಾಕ್ತೀನಿ ಅಂತ ಹೇಳ್ತಾರಲ್ಲ, ಇವು ಅವ್ರನ್ನ ಪರಿಚಯ ಮಾಡ್ಕೊಂಡ್ಕೊಂಡು ಅವ್ರದ್ದು ಪ್ರಚಾರಗಳು ತೊಗೊಂಡು ಅವ್ರನ್ನ ಸೇ ಅವ್ರನ್ನ ಬಂದು ಇಟ್ಕೊಂಡಿರ್ತಾರಲ್ಲ, ಅವ್ರನ್ನೂ ಮುಖ ಪರಿಚಯ ಎಲ್ಲರಿಗೂ ಮಾಡ್ತಾರೆ. ಯಾವ ರೀತಿ ಇದು ಸರಿ, ಇದು ಇದರಲ್ಲಿ ತಿರ್ಗಾ ಅವನ್ನ ಬಂಧಿಸ್ತಾರೆ. ಇವ್ರನ್ನ ಇವ್ರನ್ನ ಒಂದು ಬಂಧಿಸಿ ಇವ್ರನ್ನ ಇಟ್ಕೊಂಡು ಇವ್ರು ಸಾಕ್ತಾ ಇರ್ತಾರೆ ಅಂತ ಹೇಳ್ತೀವಲ್ಲ, ಯಾವ ರೀತಿ ಬಂಧಿಸ್ತಾರೆ? ಮಾನವ ಹಕ್ಕು ಉಲ್ಲಂಘನೆ ಆಗಲ್ವಾ? ಅವ್ರನ್ನ ಹೊರಗೆ ಬಿಡಲ್ಲ ಇವರು, ಹೊರಗೆ ಪ್ರಪಂಚನೇ ಇರಲ್ಲ ಅವ್ರಿಗೆ. ಮ ಮನೆಯಲ್ಲಿ ಕೂಡ ಹಾಕ್ದಂಗೆ ಅವ್ರಿಗೆ ಮಾನವ ಹಕ್ಕುಗಳು ಉಳ್ಗ ಉಲ್ಲಂಘನೆ ಮಾಡೋಂಗಾಗಲ್ವಾ? ಮಹಿಳಾ ಮತ್ತು ಮಕ್ಕಳ ಸಚಿವರು ಅವರು ಇದಕ್ಕೆ ತಲೆ ಹಾಕಬೇಕು, ಏನು ಆಗ್ತಿದೆ ಏನು ಎತ್ತ ಅಂದ್ಬಿಟ್ಟು. ಇದು ಸುಮಾರು ಊರೂರಲ್ಲೂ ಈಗ ಮುಂದೆ ಒಂದು ಮುಂದೊಂದು ದಿನಕ್ಕೆ ಗಲ್ಗಲ್ಲಿನಲ್ಲೂ ಆಗೋಂಥ ಮುನ್ಸೂಚನೆ ಇದೆ. ಅದು ಯಾವ ರೀತಿ ನಡೆಸ್ತಾರೋ ಅಂತ ಗೊತ್ತಾಗಲ್ಲ, ಯಾವ ಮಾನದಂಡದ ಮೇಲೆ ನಡೆಸ್ತಾರೋ ಅನ್ನೋದು ಗೊತ್ತಿಲ್ಲ. ಇದಕ್ಕೆಲ್ಲ ಒಂದು ಸರ್ಕಾರ ಮುಂದೆ ಬಂದು ಒಂದು ಏನು ಸರ್ಕಾರದ ಏನು ಸಲಹೆ ಇರುತ್ತೆ, ಯಾವ ಮಾನದಂಡದ ಮೇಲೆ ನಡೆಸ್ಬೇಕು ಅನ್ನೋದನ್ನ ಅವರು ಹೇಳಬೇಕು. ತಿರ್ಗಿ ಎಲ್ಲರಿಗೂ ನಾನು ಹೇಳ್ತಾ ಇಲ್ಲ, ನಾನು ಇದ್ರ ಬಗ್ಗೆ ಯಾರಿಗೂ ಹೇಳ್ತೇನೆ ಅಂದರೆ ಇವರಲ್ಲೇ ಇರ್ತಾರೆ, ಏನು ಅನಾಥಾಶ್ರಮ ನಡೆಸಿರ್ತಾರಲ್ಲ ಅವ್ರಿಗೂ ಈಗ ಗೊತ್ತಿರುತ್ತೆ ಯಾರು ಬೋಗಾಸು, ಯಾರು ಒಳ್ಳೆ ಕಾರ್ಯಗಳು ಮಾಡ್ತಾರೆ, ಯಾರು ಪ್ರಾಮಾಣಿಕರು ಅಂದ್ಬಿಟ್ಟು ಅವ್ರಿಗೆ ಗೊತ್ತಿರುತ್ತೆ. ಅವ್ರನ್ನ ನನಗೆ ಸಹಾಯ ಮಾಡಬೇಕು. ಇದ್ರ ಬಗ್ಗೆ ಧ್ವನಿ ಎತ್ತಿದ್ದೀನಿ. ಧ್ವನಿ ಎತ್ತಿರೋದು ಯಾವುದು ನನ್ನ ಯಾವುದೋ ನನ್ನ ವೈಯಕ್ತಿಕ ಕೆಲಸ ಅಲ್ಲ ಇದು. ಈ ರೀತಿ ಈ ನಡುವೆ ಒಂದು ಆಟ ಎತ್ಕೊಂಬರ್ತಾರೆ, ಮನೆ ಮನೆಗೂ ರೋಡ್ ರೋಡ್ಗೆ ಆಟ ಎತ್ಕೊಂಬರೋದು, ನಾವು ಅನಾಥಾಶ್ರಮ ಮಾಡಿದ್ದೀವಿ ಅಂದ್ಬಿಟ್ಟು ಬಟ್ಟೆಗಳು ತೊಗೊಳೋದಾಗಿರ್ಬೋದು, ದುಡ್ಡುಗಳು ಇಸ್ಕೊಳೋದಾಗಲಿ, ಡಬ್ಬದಲ್ಲಿ ಬಂದು ಇಸ್ಕೊತಾರೆ. ಹೋಗ್ತಾ ಇದ್ದಾಗ ಹೋಗೋ ದಾರಿಯಲ್ಲೇ ಬಟ್ಟೆ ಬಿಸಾಕ್ತಾರೆ, ನಾನೇ ನೋಡಿದ್ದೀನಿ, ಬಟ್ಟೆ ಬಿಸಾಕ್ತಾರೆ, ದುಡ್ಡು ಇಟ್ಸ್ಕೊಂಡು ಹೋಗ್ತಾ ಇರ್ತಾರೆ. ಅದು ಎಲ್ಲಿ ಅನಾಥಾಶ್ರಮ ಮಾಡೋರು ಏನು ಎತ್ತ ನಮಗೇನೂ ಗೊತ್ತಾಗಲ್ಲ. ಯಾರಿಗೂ ಯಾರೇ ದೊಡ್ಡವ್ರಿಗೆ ಆಗಲಿ, ಯಾವುದೇ ಪೊಲೀಸ್ ಯಾರಿಗೂ ಈ ಅನಾಥಾಶ್ರಮ ಮಾಡ್ತಾ ಇದು ಮಾಡ್ತಾರೆ ಅಲ್ಲಿಗೆ ಅವರು ಕಣ್ಣು ಬೀಳಲ್ಲ ಅವ್ರಿಗೆ. ಅದು ಇವ್ರಿಗೆ ಈ ಏನು ಇಲ್ಲೀಗಲಾಗಿ ನಡೆಸ್ತಾ ಇರೋರಿಗೆ ಒಂದು ಲೈಸೆನ್ಸ್ ಸಿಕ್ದಂಗೆ ಆಗಿದೆ. ಇದಕ್ಕೆ ಸರ್ಕಾರ ಎಚ್ಚೆತ್ಕೊಂಡು ಸರ್ಕಾರ ಕಠಿಣ ಕ್ರಮದಿಂದ ಇದನ್ನು ಜರುಗಿಸ್ಬೇಕು. ಯಾರೇ ಆಗಲಿ ಏನು ಇಷ್ಟು ಜಾಗ ಅಂತಿರಬೇಕು, ಯಾಕಂದರೆ ಬಂಧಿಸ್ಬಿಟ್ಟಿರ್ತಾರೆ, ವರ್ಷಾರನ ಆಚೆಗೆ ಬರಲ್ಲ ಅವರು. ಅವ್ರಿಗೇನೋ ಮೂರತ್ತು ಊಟ ಅಂತ ಹೇಳ್ತಾರೆ, ಒಳಗಡೆ ಏನು ಸಮಸ್ಯೆ ಅಂದ್ಬಿಟ್ಟು ಯಾರಿಗೂ ಗೊತ್ತಿಲ್ಲ. ಅನಾಥಾಶ್ರಮ ನಡೆಸ್ತಾರೆ ಅಂದ ತಕ್ಷಣ ಎಲ್ಲರಿಗೂ ಕನಿಕರ ಬಂದ್ಬಿಡುತ್ತೆ, ಯಾರು ಅದನ್ನು ಯೋಚನೆ ಮಾಡಲ್ಲ. ನಾನೇನು ಹೇಳ್ತೇನೆ, ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ಕೊಬೇಕು, ಒಳಗಡೆ ಇರೋರು ಪ್ರತಿಯೊಬ್ಬರನ್ನು ಹೋಗಿ ವಿಚಾರಣೆ ಮಾಡಬೇಕು. ಅವ್ರನ್ನ ಬಂದೇ ಮಾ ಬಂಧನ ಮಾಡಿರ್ತಾರೆ. ನೀವು ಹೋಗ್ತೀವಾ, ನೀವೇನೋ ಹುಟ್ಟುಹಬ್ಬ ಇದ್ರೆ ನೀವೇನೋ ಆಚರಿಸ್ತೀವಿ ಬರ್ತೀವಾ, ಒಳಗಡೆ ಏನು ನಡೀತಿದೆ ಅನ್ನೋದು ಯಾರಿಗೂ ಗೊತ್ತಾಗುತ್ತೆ? ಯಾರಿಗೂ ಗೊತ್ತಾಗಲ್ಲ. ಇದರಿಂದ ನಾನು ಧ್ವನಿ ಎತ್ತಿರೋದೇನೆಂದರೆ, ಪ್ರಾಮಾಣಿಕರಿದ್ದಾರೆ, ಪ್ರಾಮಾಣಿಕರ ಜೊತೆಗೆ ಇನ್ನೊಬ್ಬರು ಈ ಥರ ಈ ಥರ ಈ ಥರ ಮಾಡಿ ಅವರು ಅವ್ರ ಜೀವನಕ್ಕೆ, ಅವ್ರ ವೈಯಕ್ತಿಕ ಜೀವನಕ್ಕೋಸ್ಕರ ಇದನ್ನು ಇವಾಗ ಈ ನಡುವೆ ಟ್ರೆಂಡ್ ಮಾಡ್ಕೊಂಡಿದ್ದಾರೆ. ಫ್ಯಾಷನ್ ಶೋ ಥರ ಆಗಿದೆ ಎಲ್ಲ. ಫೇಸ್ಬುಕ್ಕಲ್ಲಿ ಇದೆಲ್ಲ ಹಾಕ್ಕೊಂಡು ಒಳ್ಳೆ ಕೆಲಸ ಎಲ್ಲರೂ ಮಾಡಲಿ, ಅದಕ್ಕೆ ನಮ್ಮ ಸಹಕಾರ ಇರುತ್ತೆ. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರು ಬಣ ಇಂಥ ಕಾರ್ಯಕ್ರಮಕ್ಕೆ ನಾವು ತುಂಬ ಸಹಕಾರ ಕೊಟ್ಕೊಂಡ್ಬಂದಿದ್ದೀವಿ. ಆದರೆ ಇದರಲ್ಲಿ ಎಲ್ಲೋ ಕೆಲವು ಕೆಲವು ಈ ನಡುವೆ ನಕಲಿಗಳು ಉಟ್ಕೊಂಡು ಈ ರೀತಿ ದಂಧೆ ಮಾಡ್ತಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ. ನಾನು ನಾನು ನೋಡ್ದಂಗೆ ನಾನು ನಿಶ್ಚಯದಿಂದ ಹೇಳ್ತಾ ಇದ್ದೀನಿ
ಸರ್, ಈಗ ಮನವಿ ಯಾರಿಗೆ ಕೊಡಬೇಕು ಅಂತ ಸರ್ಕಾರದಲ್ಲಿ?
ಸರ್. ಇವಾಗ ಇದು ಮನವಿ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಬಂದಿದ್ದಾರೆ ನಮ್ಮ Yelahankaಕ್ಕೆ. ಅವ್ರಿಗೆ ನಾವು ಇವಾಗ ಮನವಿ ಕೊಡೋದ್ರ ಮುಖಾಂತರ ಇದ್ರ ಬಗ್ಗೆ ಅವರು ತನಿಖೆ ಮಾಡಬೇಕು. ರಾಜ್ಯ ಮಟ್ಟದಲ್ಲಿ ಇದನ್ನು ಜಿಲ್ಲಾವಾರು ಏನಿವಾಗ ನಾವು ಈ ಮನವಿ ಕೊಟ್ಟ ಮೇಲೆ ಜಿಲ್ಲಾವಾರು ಅವರೂ ಒಂದು ಇವಾಗ ಎಲ್ಲ ಯೋಜನೆಗಳು ಮಾಡಿದ್ದಾರೆ. ಅವರು ಏನು ನಮ್ಮ ಮಹಿಳೆಯರಿಗಾಗಿರ್ಬೋದು ಎಲ್ಲ ರೀತಿ ಯೋಜನೆ ಮಾಡಿದ್ದಾರೆ. ವೃದ್ಧರಿಗೆ ಕೊನೆಗಾಲದಲ್ಲಿ ಅವ್ರಿಗೆ ಒಂದು ಕೊನೆಗಾಲದಲ್ಲಿ ತೃಪ್ತಿಯಿಂದ ಸಾಯುವಂಥಕ್ಕೆ ಯಾರು ನಿರಾಶ್ರಿತಿರ್ತಾರೋ ಅವ್ರಿಗೊಂದು ಜಾಗ ಮಾಡಿಕೊಡ್ಬೇಕು. ಆ ಜಾಗ ವಿಸ್ತಾರವಾಗಿರಬೇಕು. ಪ್ರತಿಯೊಂದನ್ನು ಅವ್ರಿಗೂ ಮನೋರಂಜನೆ ಆಗಿರ್ಬೋದು, ಆಟ ಪ್ರತಿಯೊಂದನ್ನು ಅವ್ರಿಗೆ ವಯಸ್ಸಾದವ್ರಿಗೆ ಮಾಡಿಕೊಟ್ಟು ಈ ಕೊನೆಗಾಲದಲ್ಲಿ ಸುಖವಾಗಿ ಅವರು ಇರಲಿ ಅನ್ನೋದಕ್ಕೆ ಸರ್ಕಾರ ಮುನ್ನ ಮುಂದೆ ಬಂದು ಅದು ನಿಂತ್ಕೊಂಡು ಒಂದು ಯೋಜನೆ ಕೈಗೆತ್ಕೊಬೇಕು ಅನ್ನೋದು ಈ ಈ ಕಾರ್ಯಕ್ರಮ ನಾವು ಮಾಡ್ತಾರಂಥ ಕೊಡ್ತಾರಂಥ ಏನು ಮನವಿ ಇದೆ ಅದ್ರದ್ದು ಉದ್ದೇಶ ಸರ್.
ಸರ್, ಇವಾಗ ಉಪಮುಖ್ಯಮಂತ್ರಿಗೂ ಕೊಡ್ತೀವಿ, ಆಮೇಲೆ ಸ್ಥಳೀಯ ಬಿ ಬಿ ಎಂ ಪಿ ಅಧಿಕಾರಿ ಎಲ್ಲರಿಗೂ ನಾವು ಮನವಿ ಕೊಡ್ತೀವಿ. ಎಚ್ಚೆತ್ಕೊಬೇಕು, ಏನು ನಡೀತಿದೆ, ಪ ಪ್ರಸ್ತುತ ಏನು ನಡೀತಿದೆ ಅನ್ನೋದನ್ನ ಎಚ್ಚೆತ್ಕೊಬೇಕು. ಅಧಿಕಾರಿಗಳು ಹೋಗಿ ತನಿಖೆ ಮಾಡಬೇಕು. ಎಲ್ಲ ಪ್ರಾಮಾಣಿಕವಾಗಿ ನಡೆಸುವಂಥವ್ರು ಇದ್ದಾರೆ, ಅದರಲ್ಲಿ ಕೆಲವರು ಇರ್ತಾರೆ ತಾ ಅವ್ರು ವೈಯಕ್ತಿಕಗೋಸ್ಕರ ಮಾಡಿರ್ತಾರೆ. ಅದಕ್ಕೆ B B N B B M P ಅಧಿಕಾರಿಗಳು ಹೋಗಿ ಅದನ್ನು ಖುದ್ದು ಅವರೇ ಹೋಗಿ ಪರಿಶೀಲನೆ ಮಾಡಬೇಕು. ಯಾವ ರೀತಿಯ ಮಾನದಂಡದಲ್ಲಿ ಅವ್ರಿಗೆ ಕೊಟ್ಟಿದೆ ಅನ್ನೋದನ್ನ ನಾವು ಅವರು ಹೋಗಿ ತನಿಖೆ ಮಾಡಬೇಕಾಗತ್ತೆ. ಎಲ್ಲರೂ ಆಶ್ರಮ ಮನೆ ಚಿಕ್ಕದ ಮನೆ ಇದ್ರೆ ಸಾಕು, ಹತ್ತು ಜನ ಇಪ್ಪತ್ತು ಜನ ಹಾಕ್ಕೊಂತಾರೆ. ಆ ಇದೆಲ್ಲ ಯಾವ ರೀತಿ ಅವ್ರು ಜೀವನ ಮಾಡ್ತಾರೆ ಅನ್ನೋದನ್ನ ಹೋಗಿ ಒಳಗಡೆ ಯಾರೂ ನೋಡಿರೋಲ್ಲ. ಅದಕ್ಕೆ ಬಿ ಬಿ ಎಂ ಪಿ ಅಧಿಕಾರಿಗಳಾಗಿರ್ಬೋದು, ಡಿ ಸಿ ಆಗಿರ್ಬೋದು, ಇದಕ್ಕೆ ಕಾನೂನು ತೊಗೊಂಬರ್ಬೇಕು. ಮಾನದಂಡಗಳ ಮೇಲೆ ಅವರಿಗೆ ಪರವಾನಗಿ ಕೊಟ್ಟು ನಡೆಸುವಂಥ ಇದು ಕೊಡಬೇಕು ಅನ್ನೋದು ನಮ್ಮ ಆಶಯ. ಅಷ್ಟು ಬಿಟ್ಟರೆ ಬೇರೆ ಏನೇ ಇಲ್ಲ. ಅವರು ಎಲ್ಲ ಅವ್ರಿಗೆ ಇರುತ್ತೆ, ಓ ಸರ್ಕಾರಕ್ಕೆ ಇರುತ್ತೆ, ಬಿ ಬಿ ಎಂ ಪಿಗೆ ಇರುತ್ತೆ. ಅವ್ರು ಹೋಗಿ ಖುದ್ದು ಅಲ್ಲೇ ಹೋಗಿ ವಿಚಾರಣೆ ಮಾಡಿ ಯಾವ ರೀತಿ ಯಾವ ರೀತಿ ನಾವು ಪ ಪರವಾನಗಿ ಕೊಡಬೇಕು, ಏನದು ಮಾನದಂಡಗಳು ಅಂದ್ಬಿಟ್ಟು ಅವರು ಹೋಗಿ ವಿಚಾರಣೆ ಮಾಡಿ ಅವರು ಅವ್ರಿಗೆ ಪರವಾನಗಿ ಕೊಟ್ಟರೆ ಪ್ರತಿಯೊಂದು ಅವ್ರಿಗೂ ಒಂದು ಸ್ವಲ್ಪ ಜವಾಬ್ದಾರಿ ಇರುತ್ತೆ. ಇಲ್ಲ ನಾವು ಯಾರೂ ನಮ್ಮನ್ನು ಕೇಳಲ್ಲ ಅಂದ್ಬಿಟ್ಟು ಬೇಕಾಬಿಟ್ಟು ಗಲ್ಲಿ ಗಲ್ಲಿನಲ್ಲೂ ಆಶ್ರಮ ವೃದ್ಧಾಶ್ರಮಗಳಂತ ನಡೆಸ್ಕೊಂಡು ಹೋಗ್ತಾರೆ. ಮುಂದೊಂದು ದಿನ ಇದು ಯಾವುದೋ ಅಪಾಯಕ್ಕೆ ಹೋಗೋವಂಥದ್ದು ಮುನ್ಸೂಚನೆ ಬರ್ತಿದೆ ಅಂತ ನಮ್ಮ ಗಮನಕ್ಕೆ ಬಂದಿದೆ.
ಅಂದರೆ ಸರ್, ನೀವು ಹೇಳ್ತಾ ಇರೋದು ವಿತ್ ಲೈಸೆನ್ಸ್ಡು ಅನಾಥಾಶ್ರಮ ವೃದ್ಧಾಶ್ರಮ ಮಾಡಬೇಕು ಅಂತ.
ಲೈಸೆನ್ಸ್ ಅಂದರೆ ಸರ್, ಈಗ ಯಾರು ಏನು ಗೊತ್ತಿರಲ್ಲ, ಯಾರೋ ಒಬ್ರು ಒಂದು ಬೋರ್ಡ್ ಹಾಕ್ಕೊಂಡು ನಾನು ವೃದ್ಧಾಶ್ರಮ ಮಾಡ್ತೀನಿ ಇದು ಮಾಡ್ತೀನಿ ಅಂದ್ಬಿಟ್ಟು ಒಬ್ರೊಬ್ರು ಒಂದೊಂದರಲ್ಲಿ ದೃಷ್ಟಿನಲ್ಲಿ ಮಾಡಿರ್ತಾರೆ. ಅದು ನಮ್ಮ ಜನಕ್ಕೆ ಆಗಿರ್ಬೋದು, ನಮ್ಮ ಸರ್ಕಾರದ ಯಾವುದಕ್ಕೂ ಗೊತ್ತಿರಲ್ಲ, ಮಾಹಿತಿ ಇರಲ್ಲ. ಇದು ನಾವೇನು ಮಾಡ್ತೀವಿ, ಸರ್ಕಾರದಿಂದನೇ ಅವ್ರಿಗೆ ಮಾನ್ಯತೆ ಕೊಟ್ಬಿಟ್ಟು ಯಾವ ರೀತಿ ಮಾನದಂಡದಲ್ಲಿ ನೀವು ಒಂದು ವೃದ್ಧಾಶ್ರಮ ಆಗಿರೋದು ಆಶ್ರಮ ನಡೆಸ್ಬೋದು ಅಂತ ಹೇಳಿದ್ರೆ ಆ ರೀತಿಯಿಂದ ಅವ್ರು ನೆಡ್ಸ್ಕೊಂಡು ಹೋಗಲಿ. ಅದು ಬಿಟ್ಟು ಎಲ್ಲೆಲ್ಲೋ ತಲೆ ಎತ್ತುತ್ತಿದೆ, ಎಲ್ಲ ಒಂದೊಂದು ಸ್ವಲ್ಪ ಸ್ವಲ್ಪ ಜಾಗ ಇದೆ ಸಾಕು, ಎಲ್ಲ ಕಡೆ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ರೆ ಎಲ್ಲಿ ಹೋಗಿ ಮುಟ್ಟುತ್ತೆ, ಎಲ್ಲಿ ಯಾವ ರೀತಿ ನೆಡ್ಸ್ಕೊಂತವ್ರು ಅನ್ನೋದು ನಮ್ಗೆ ಗೊತ್ತಾಗಲ್ಲ. ಯಾರನ್ನ ಹೋಗಿ ಪರವಾನಗಿ ಕೊಡ್ಬೇಕಾದ್ರೆ ಹೋಗಿ ನೋಡ್ಬೇಕು, ಎಷ್ಟು ಜಾಗ ಇದೆ, ಎಷ್ಟು ಜನ ಇರ್ತಾರೆ, ಏನು ಎತ್ತ, ಅವ್ರ ಆರೋಗ್ಯ ಏನಂತೆಲ್ಲ ತಿಳ್ಕೊಬೇಕು. ಯಾರೂ ಹೋಗಲ್ಲ. ಅನಾಥಾಶ್ರಮ ಅಂದಿದ ತಕ್ಷಣ ಕನಿಕರ ಹುಟ್ಟುತ್ತೆ, ಯಾರು ಅದ್ರ ಬಗ್ಗೆ ಧ್ವನಿ ಎತ್ತಲ್ಲ. ನಾನು ಹೇಳ್ತೇನೆ ಅಂದರೆ ಎಲ್ಲ ಪ್ರಾಮಾಣಿಕರಿದ್ದಾರೆ, ಪ್ರಾಮಾಣಿಕರ ಜೊತೆಗೆ ಕೆಲವರು ಇರ್ತಾರೆ, ಅಂಥವ್ರಿಗೆ ಸರ್ಕಾರ ಮತ್ತು ಬಿ ಬಿ ಎಂ ಪಿ ಬಿಸಿ ಮುಟ್ಟಬೇಕು. ಇದನ್ನು ಒಂದು ಕಾನೂನು ಚೌಕಟ್ಟಲ್ಲಿ ಇದನ್ನು ನಡೆಸ್ಬೇಕು ಅನ್ನೋದನ್ನ ನಮ್ಮ ಉದ್ದೇಶ. ನಾವೇನು ಇವಾಗ ನಾವು ಸರ್ಕಾರಕ್ಕೆ ಮನವಿ ಮಾಡ್ತೀವಿ, ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ಮನವಿ ಕೊಡ್ತೀವಿ. ಮನವಿ ಮನವಿ ಮಾಡಿಬಿಟ್ಟು ಅವ್ರಿಗೆ ನಾವು ತಿಳಿಪಡಿಸ್ತೀವಿ ಈ ರೀತಿ ಇದೆ ಅಂದ್ಬಿಟ್ಟು. ಮಾಡಿಲ್ಲ ಅಂದರೆ ನಮ್ಮ ರಕ್ಷಣಾ ವೇದಿಕೆಯಿಂದ ಶಿವರಾಮೇಗೌಡರು ಬಂದಿಂದ ಏನಿದೆ ಮುಂದಕ್ಕೆ ನಾವು ನಮ್ಮ ರಾಜ್ಯಾಧ್ಯಕ್ಷರಿಗೂ ಮಾಹಿತಿ ಹೇಳ್ತೀವಿ. ಆ ರೀತಿಗೆ ನಾವು ಮುಂದಕ್ಕೆ ಏನೇನು ಮಾಡಬೇಕು ಕಾರ್ಯಕ್ರಮ ಹೋರಾಟ ಮುಖಾಂತರ ಅವ್ರಿಗೆ ಗಮನ ಸೆಳೆಯುವಂಥ ಕೆಲಸನ ನಾವು ಮಾಡ್ತೀವಿ ಸರ್.
ಓಕೆ.